ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ತೊಡೆದುಕೊ ತೊಡಗಿಸಿಕೊಂಡು ಎನ್ ಎಸ್ ವೈ ಮೂಲಕ ರಾಜಕೀಯಕ್ಕೆ ಬಂದು ನಂತರ ಏನು ಬ್ರಹ್ಮಾವರ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ, ಪ್ರಸ್ತುತ ಕರ್ಜೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ, ಕರ್ಜೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ, ಹಾಗೆ ಕಳೆದ ಕೆಲ ದಿನಗಳ ಹಿಂದಷ್ಟೇ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನೂತನವಾದ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತಹ ಶ್ರೀಯುತ ರಾಘವೇಂದ್ರ ಶೆಟ್ಟಿ ಕರ್ಜೆ ಅವರು ನಮ್ಮ ಜೊತೆ ಇದ್ದಾರೆ. ರಾಘವೇಂದ್ರ ಶೆಟ್ಟಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಆ, ರಾಘವೇಂದ್ರ ಶೆಟ್ಟಿ ಅವರೇ, ನಾನು ಬೇರೆ ವಿಚಾರಗಳು ನಿಮ್ಮ ಒಂದು ರಾಜಕೀಯವಾಗಿ ಬೆಳೆದು ಬಂದ ವಿಚಾರಗಳು ಮಾತಾಡೋದಕ್ಕೆ ಮೊದಲನೇದಾಗಿ ಈಗ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಇತ್ತೀಚೆಗಷ್ಟೇ ನೀವು ಪದಗ್ರಹಣವನ್ನ ಮಾಡಿದ್ದೀರಾ. ಈ ಒಂದು ಮಹತ್ವದ ಜವಾಬ್ದಾರಿ ಸಿಕ್ಕಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ಇದು ಪಕ್ಷದ ಕೆಲಸ ಅಂದ್ರೆ ಮ- ಜವಾಬ್ದಾರಿಯುತವಾದ ಕೆಲಸ. ಯಾಕಂದ್ರೆ ನನ್ನ ಬ್ಲಾಕಿಗೆ ಹದಿನೈದು ಗ್ರಾಮ ಪಂಚಾಯತ್ಗಳು ಬರುತ್ತೆ. ಮೂಲತವಾಗಿ ಈ ಬ್ಲಾಕು ಕಾಂಗ್ರೆಸ್ಸಿನ ಒಂದು ಭದ್ರಕೋಟೆ. ಈ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಾರಣಕ್ಕೆ ಅದು ಪರಿವರ್ತನೆ ಆಗಿದೆ ಬಿಟ್ರೆ ಮುಂದಿನ ದಿನಗಳಲ್ಲಿ ಇದೊಂದು ಬಲಿಷ್ಠ ಕಾಂಗ್ರೆಸ್ನ ಕೋಟೆಯಾಗಿ ಬೆಳೆಯಲು ಯಾವ ಸಂದೇಶವೂ ಇಲ್ಲ.
ಓಕೆ, ರಾಘವೇಂದ್ರ ಶೆಟ್ಟಿ ಅವರೇ, ಈಗ ಕಳೆದ ಕೆಲ ದಿನಗಳ ಹಿಂದಷ್ಟೇ ನೀವೀಗ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಯಾವ ರೀತಿಯಾದ ನಿಮ್ಮೊಂದು ಕಾರ್ಯಚಟುವಟಿಕೆಗಳಿದೆ?
ನಾನೀಗ ಆ, ಪದಗ್ರಹಣಕ್ಕೆ ಪೂರ್ವ ತಯಾರಿಯಾಗಿ ನಾನು ನನ್ನ ಬ- ಬ್ರಹ್ಮಾವರ ಬ್ಲಾಕಿನ ಹದಿನೈದು ಪಂಚಾಯತಿನ ಎಲ್ಲ ಹಿರಿಯ ಮತ್ತು ಕಿರಿಯ ಕಾರ್ಯಕರ್ತರನ್ನು ನಾನು ಭೇಟಿಯಾದೆ. ಅಂದ್ರೆ ಒಂದು ಯಾವುದೇ ಪದಗ್ರಹಣಕ್ಕೆ ಮುಂಚಿತವಾಗಿ ನಾವು ಎಲ್ಲರನ್ನ ನಾವು ಸಜ್ಜುಗೊಳಿಸ್ಬೇಕಾಗತ್ತಲ್ಲ, ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ನಾವು ಅ- ಅದರ ರಿಸಲ್ಟ್ ಪದಗ್ರಹಣದಲ್ಲಿ ಸಹ ಬ್ರಹ್ಮಾವರ ಬ್ಲಾಕಿನ ಅತಿ ಹೆಚ್ಚು ಕಾರ್ಯಕರ್ತರಲ್ಲಿ ಪಾಲ್ಗೊಂಡಿದ್ದಕ್ಕೂ ನಿದರ್ಶನ ಆಗಿದೆ.
ಎಸ್ ಎಸ್ ಈ ಒಂದು ಇತ್ತೀಚೆಗೆ ನಡೆದಂತ ನಿಮ್ಮ ಒಂದೇನು ಮೊನ್ನೆ ಹತ್ತೊಂಬತ್ತನೇ ತಾರೀಕು ಬಹುಶಃ ನಿಮ್ಮ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪದಗ್ರಹಣವನ್ನ ನೆರವೇರಿಸಿದ್ರ.
ಹೌದು.
ಆ ಸಂದರ್ಭದಲ್ಲಿ ಒಂದು ಹೆಚ್ಚಿನ ಸ- ಎಲ್ಲರೂ ಕೂಡ ಕಾರ್ಯಕರ್ತರು, ಹಿರಿಯ ಏನು ನಿಮ್ಮ ಭಾಗದ ಹಿರಿಯ ಮುಖಂಡರು ಎಲ್ಲರೂ ಕೂಡ ಬರ್ತಾರೆ. ಈ ಒಂದು ಬ್ಲಾಕ್ ಕಾಂಗ್ರೆಸ್ನ ಪದಗ್ರಹಣ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೆದಿರುವಂತದ್ದು. ಈ ಒಂದು ಕಾರ್ಯಕ್ರಮ ನಿಮ್ಮ ಒಂದು ಪಕ್ಷ ಸಂಘಟನೆ ದೃಷ್ಟಿಯಲ್ಲಿ ಎಷ್ಟು ಅನುಕೂಲಕರವಾಗಿದೆ?
ಇಲ್ಲ, ಯಾವುದೇ ಪಕ್ಷ ಯಾವುದೇ ಪಕ್ಷವಾಗಲಿ ಅದು ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲದೆ ಪಕ್ಷ ಇಲ್ಲ.
ಎಸ್
ಅಂದ್ರೆ ಒಬ್ಬ ತೆಲುಗಿನ ಕವಿ ಹೇಳ್ತಾನೆ, ಅಂದ್ರೆ ದೇಶಮಂಡೆ ಮಟ್ಟಿ ಕಾದು ದೇಶಮಂಡೆ ಪ್ರಜಲು ಅಂತ. ಅಂದ್ರೆ ದೇಶ ಅಂದ್ರೆ ಅದು ಕಲ್ಲು ಮಣ್ಣುಗಳ ಭೂಪ್ರದೇಶ ಅಲ್ಲ, ಅಲ್ಲಿ ಜನರಿದ್ರೆ ಮಾತ್ರ ದೇಶ. ಹಾಗೆ ಪಕ್ಷ ಅಂದ್ರೆ ಅದು ಖಾಲಿ ಫ್ಲಾಗ್ ಇದ್ರೆ, ಸಿದ್ಧಾಂತವಿದ್ರೆ ಮಾತ್ರ ಸಾಲ, ಅದಕ್ಕೆ ಬಲಿಷ್ಠವಾದ ಕಾರ್ಯಕರ್ತರ ಪಡೆ ಇದ್ರೆ ಮಾತ್ರ ಪಕ್ಷ. ಹಾಗೆ ಪಕ್ಷ ಅದಕ್ಕೆ ಕಾರ್ಯಕರ್ತರು ಮೊದಲವಾಗಿ ಇಂಪಾರ್ಟೆನ್ಸ್ ಕೊಡ್ತಾರೆ. ನಾಯಕರು ಯಾವ್ದು ಪಕ್ಷದಲ್ಲಿ ಬೆಳೆದ ನಾಯಕ ನಾಯಕನಾಗಿ ಪರಿವರ್ತನೆ ಆಗಿ ಅವ ಬೇರೆ ಬೇರೆ ಪಕ್ಷಕ್ಕೆ ಬಲಿಷ್ಠತೆ ಬಂದು ಹೋಗ್ಬೋದು. ಆದ್ರೆ ಪಕ್ಷ ಅದು ಅಲ್ಲೇ ಇರುತ್ತೆ, ಅಂದ್ರೆ ಅದು ತಂದೆ ತಾಯಿಯ ಸ್ಥಾನದಲ್ಲಿ ನಿಲ್ಲುತ್ತೆ.
ಎಸ್ ರಾಘವೇಂದ್ರ ಶೆಟ್ಟಿ ಅವರೇ, ಈಗ ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಅಧ್ಯಕ್ಷ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಲ್ಪನೆಯಲ್ಲಿ ವಿಭಿನ್ನವಾಗಿ ಪಕ್ಷ ಸಂಘಟನೆಯನ್ನ ಮಾಡ್ತಾರೆ. ಹಾಗೆ ರಾಘವೇಂದ್ರ ಶೆಟ್ಟಿ ಅವರು ಹೊಸತನವಾಗಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡ್ತಾರೆ?
ಮೊನ್ನೆದಾಗಿ ಏನು ಹಿರಿಯರು ನಮ್ಗೇನು ಒಂದು ಚಾರ್ಟ್ ಹಾಕಿ ಕೊಟ್ಟಿದ್ದಾರೆ ಹೇಗೆ ಹೋಗ್ಬೇಕು ಅಂತ. ಏಕೆಂದ್ರೆ ಹಿರಿಯರು ಮತ್ತು ಕಿರಿಯರನ್ನ ಸೇರಿಸ್ಕೊಂಡು ಕಟ್ಟಿದ್ರೆ, ಅಂದ್ರೆ ಯುವ ಕಾಂಗ್ರೆಸ್ ಆಗ್ಲಿ, ಹಿರಿಯರಾಗ್ಲಿ, ಮಹಿಳಾ ಕಾಂಗ್ರೆಸ್ ಆಗ್ಲಿ, ಈ ಬೇರೆ ಬೇರೆ ವಿಂಗ್ಸ್ಗಳನ್ನ ಒಟ್ಟೆ ಎಸ್ ಸಿ ಎಸ್ ಸಿ ಘಟಕಗಳಾಗ್ಲಿ, ಈ ಇಂಟೆಕ್ ಇವೆಲ್ಲ ಒಟ್ಟು ಸೇರಿಸ್ಕೊಂಡು ಹೋದ್ರೆ ಮಾತ್ರ ಆ ಪಾರ್ಟಿ ಬಲಿಷ್ಠವಾಗಿ ಬರಬೇಕಾಗುತ್ತೆ. ನಾನೊಬ್ಬ ಜಸ್ಟ್ ರೆಪ್ರೆಸೆಂಟೇಟಿವ್, ಒಬ್ಬ ಸಾರಥಿ ಅಷ್ಟೇ. ನನ್ನ ಹಿಂದೆ ಮುಂದೆ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ. ನನಗೆ ನನ್ನ ಕೆಲಸ ಏನು, ನಾನು ಎಲ್ಲ ಪಕ್ಷದ ಬೇರೆ ಎಲ್ಲ ಕಾರ್ಯಕರ್ತರನ್ನ ಸಮನಾಗಿ ತೂಗಿಸ್ಕೊಂಡು ಆ ಮುನ್ನಡೆಸ ಮುನ್ನಡೆಯುವ ದಾರಿ ಅಷ್ಟೇ. ಒಂದು ಏನು ಹೇಳ್ತಾರೆ, ಒಂದು ರಥಸಾರಥಿಯಾಗಿ ಹೋಗ್ಬೇಕಿದ್ದು ಹೋಗ್ಬೇಕು ಅಷ್ಟೇ.
ಎಸ್ ಎಸ್ ರಾಘವೇಂದ್ರ ಶೆಟ್ಟಿ ಅವರೇ, ನಾನೀಗ ನೀವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ವಿಚಾರಕ್ಕಿಂತ ಮಾತಾಡೋಕ್ಕಿಂತ ಹೇಳಿದ್ರೆ ಹಲವಾರು ರೀತಿಯಲ್ಲಿ ಜವಾಬ್ದಾರಿಗಳಿರುವುದು ಹೌದು. ನೀವು ಕೂಡ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾದವರು, ಕಾಂಗ್ರೆಸ್ ಪಕ್ಷದಲ್ಲಿಯೇ ಕೂಡ ಏನು ಎನ್ ಎಸ್ ಐ ಮೂಲಕ ಬೆಳೆದು ಬಂದವರು. ಈ ಎನ್ ಎಸ್ ಐ ನ ಆ ಒಂದು ದಿನಗಳನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ನೋಡಿ, ಈ ರಾಜಕೀಯ ಬದಲಾವಣೆಗಳು ಪ್ರತಿ ಹದಿನೈದು ವರ್ಷಕ್ಕೆ ಬದಲಾಗ್ತಾ ಇರ್ತದೆ. ಅಂದ್ರೆ ಒಂದು ಕಾಲ ಇತ್ತು ಕಾಂಗ್ರೆಸ್ ಯಾವ ಯಾವ ಎಂತ ಇದಿದ್ರು ಅವರು ವಿನ್ ಆಗ್ತಿದ್ದ ಅಂತ ಸಮಯ.
ಓಕೆ ಎಸ್
ಆವಾಗ ನಾವು ಎಲ್ಲಿ ಎಡವಿ ಬಿದ್ದೇವೆ ಅಂದ್ರೆ ಬೇರೆ ಬೇರೆ ವಿಷಯಗಳಿಗೆ ನಾವು ಈ ಭಾಗದಲ್ಲಿ, ಕರಾವಳಿಯ ಭಾಗದಲ್ಲಿ ಎಡವಿ ಬಿದ್ದಿದ್ದೇವೆ. ಯಾಕಂದ್ರೆ ನಾವು ನಮ್ಗೆ ಕಾಂಗ್ರೆಸ್ ಈ ಭಾಗಕ್ಕೆ ಟೆನೆನ್ಸಿ ಆಕ್ಟ್ ಇರ್ಬೋದು, C E T, Veerappa Moily C E T ಕಾರ್ಯಕ್ರಮದಲ್ಲಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಸಹ ಆವಾಗ ಡಾಕ್ಟರ್ ಇಂಜಿನಿಯರ್ ಆಗುವಂತ ವ್ಯವಸ್ಥೆಗಳನ್ನ ತಂದುಕೊಟ್ರು. ಅದನ್ನೆಲ್ಲ ನಾವು ಮುಂದಿನ ಪೀಳಿಗೆ ನಾವು ಹೇಳದೆ, ಪ್ರಚಾರವನ್ನ ಕೊಡದೆ, ನಾವು ಏನ್ ಮಾಡಿದ್ದೇವೆ ಅಂತ ಹೇಳದೆ ಅದಕ್ಕೆ ಈ ಕರಾವಳಿ ಭಾಗದಲ್ಲಿ ನಮ್ಮ ಸೋಲುಗಳು ಬಂದಿರ್ಬೋದು. ಅದು ಇದು ಈ ಶಾಶ್ವತ ಅಲ್ಲ. ಏನು ರಾಜಕೀಯ ಅನ್ನುವುದು ಹತ್ತು ಹದಿನೈದು ವರ್ಷಕ್ಕೆ ಒಂದು ಪರಿವರ್ತನೆ ಬರುತ್ತೆ. ಇದು ಈ ಭಾರತ ಈ ಭರತ ಭೂಮಿ ಹಾಗೆ ಇಲ್ಲಿ ಡಚ್ಚರು, ಪೋರ್ಚುಗೀಸರು, ಮೊಘಲರು ಯಾರು ಬಂದ್ರು ಸಹ ಅದೊಂದು ಒಂದಿಷ್ಟು ಸಮಯದ ನಂತರ ಅದು ಮೈಯನ್ನು ಕೊಡುಕು ಬಿಡುತ್ತೆ, ಮತ್ತೆ ಪುನಃ ಅದು ರಿಯಲ್ ಆಗಿ ಸೈಕಲ್ ಆಗಿ ಬರುತ್ತೆ. ಹಾಗಾಗಿ ಇನ್ನು ಮುಂದಿನ ದಿನದಲ್ಲಿ ಕರಾವಳಿ ಈ ಖಂಡಿತವಾಗಿಯೂ ಕಾಂಗ್ರೆಸ್ನ ಭದ್ರಕೋಟೆ ಆಗುತ್ತೆ ಅಂತ ನನ್ನ ಆಶೆ ಇದೆ.
ಓಕೆ, ಪ್ರಮುಖವಾಗಿ ನೀವೀಗ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಬ್ರಹ್ಮಾವರ ಬ್ಲಾಕ್ನ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅದು ಒಂದು ಕೂಡ ಇವಾಗ ಯುವಕರನ್ನ ಒಟ್ಟುಗೂಡಿಸುವ ಒಂದು ಯುವ ಸಂಘಟನೆ ಮಾಡೋ ಜವಾಬ್ದಾರಿಯನ್ನು ಕೂಡ ಹೊತ್ಕೊಂಡಿದ್ರಿ. ಆ ಒಂದು ಸಂದರ್ಭ ಹೇಗಿತ್ತು ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ?
ಆ ಯುವ ಕಾಂಗ್ರೆಸ್ ಅಂದಾಗ ಆ ಟೈಮಲ್ಲಿ ಅಂದ್ರೆ ನಮ್ಗೆ ಕಾಂಗ್ರೆಸ್ ಅನ್ನು ಹೇಗೆ ಸಂಘಟಿಸಬೇಕು ಅಂತ ಆಗ ಕಲಿಸಿದ್ದೆ ನಮ್ಮ ಹಿರಿಯ ನಮ್ಮ ಕಾಂಗ್ರೆಸ್ನ ನಾಯಕರ ಬಗ್ಗೆ. ಅಂದಿನ ನನ್ನ ಬ್ಲಾಕ್ ಅಧ್ಯಕ್ಷ ನಿತ್ಯಾನಂದ ಶೆಟ್ಟರ್ ಇದ್ರು. ಅವರು ಅವಾಗ ನಮಗೆ ಫ್ರೀ ಬಿಡ್ತಿದ್ರು, ಅಂದ್ರೆ ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗು ಅಂದ್ರೆ. ಆ ಭಾಗದ ನಾನು ಈ ಉಡುಪಿ ವಿಧಾನಸಭಾ ಕ್ಷೇತ್ರದ ಬ್ರಹ್ಮಾವರ ಬ್ಲಾಕಿನ ಎಲ್ಲ ಗ್ರಾಮ ಪಂಚಾಯತ್ಗಳಿಗೆ ನಂಗೆ ತಿರುಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಆ ಟೈಮಲ್ಲಿ ನನ್ನ ನಿತ್ಯಾನಂದ ಕೆಮ್ಮಣ್ಣ ಅಂತಿದ್ರು ಯುವ ಕಾಂಗ್ರೆಸ್ ಅಲ್ಲಿ. ಹಾಗೆ ಹಿರಿಯರು ನನ್ನ ಪ್ರಶಾಂತ್ ಪೂಜಾರಿ ಅಂತ ಇದ್ರು. ಆವಾಗ ವಿಶ್ವಾಸ ಮೀನು, ಮಿಥುನ್ ರೈ, ನಾವು ಆ ಕಾಲಘಟ್ಟದ ಯುವಕರ ಪಡೆಯಲ್ಲಿ ಬೆಳೆದು ಬೆಳೆದಿದ್ದ ಕಾ ಬೆಳೆದಿದ್ದರಿಂದ ನಮಗೆ ಆ ಸಂಘಟನೆ ನಾವು ಆಟೋಮೆಟಿಕ್ ಆಗಿ ಒಂದು ಲರ್ನ್ ಮಾಡಿ ಯುವ ಕಾಂಗ್ರೆಸ್ ಸಮಯದಲ್ಲಿ ನಾವು ಸಂಘಟನೆಯನ್ನ ಹೇಗೆ ಸಂಘಟಿಸುದು, ಹೇಗೆ ಜನರ ಮನಸ್ಸಿಗೆ ಹತ್ರ ಆಗುವುದನ್ನು ನಾವು ಆ ಆ ದಿನದಲ್ಲಿ ಕಲ್ತಿದ್ದೇವೆ ನಾವು.
ಓಕೆ, ರಾಘವೇಂದ್ರ ಶೆಟ್ಟಿ ಅವರೇ, ಅದರ ಜೊತೆಯಲ್ಲಿ ನೀವು ಒಂದು ಸಂಘಟನೆಯ ಜೊತೆಯಲ್ಲಿ ಚುನಾವಣೆ ಕೂಡ ಸ್ಪರ್ಧೆಯನ್ನ ಮಾಡ್ತೀರಾ. ಕರ್ಜೆ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಅಧ್ಯಕ್ಷರು ಕೂಡ ಆಗಿರುವಂತದ್ದು. ಹಿಂದೆ ಅಧ್ಯಕ್ಷರಾಗಿ ಕೂಡ ಎರಡೂವರೆ ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೀರಾ. ಆ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಮತ್ತು ಸದಸ್ಯರಾಗಿ ನಿಮ್ಮ ಒಂದು ಕರ್ಜೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ಒಂದು ಕೊಡುಗೆ ಏನು?
ಅದೇ ಗ್ರಾಮ ಪಂಚಾಯತ್ ಅಂತ ಪಂಚಾಯತ್ ರಾಜ್ ವ್ಯವಸ್ಥೆ ಅಂತ ಹೇಳಿದ್ರೆ ಅದು ಒಂದು ಸಣ್ಣ ಸರ್ಕಾರ. ಯಾಕಂದ್ರೆ ನನಗೆ ಈಗ ಒಂದು ನನ್ನ ಮನಸ್ಸಿಗೆ ಬಂದ ಒಂದು ವಿಷಯ ಅಂತ, ನಾನು ಒಂದಿನ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಒಬ್ಳು ಲಲಿ ಶೆಡ್ಯೂಲ್ ಟ್ರೈಬಿನ ಒಂದು ಮಹಿಳೆ ಒಂದು ಅರ್ಜಿ ಫಾರ್ಮ್ ಇಟ್ಕೊಂಡು ತಿರುಗ್ತಾ ಇದ್ಲು.
ಹ್ಮ್
ಅವು ಎಲ್ಲ ತಿರುದಾಗ ಅವಳು ಯಾರು ಅವ್ರಿಗೆ ಬರೆದುಕೊಳ್ಳಿಕ್ಕಿಲ್ಲ, ಅವಳಿಗೆ ವಿಧವಾ ವೇತನಕ್ಕೆ ಬೇಕಿತ್ತು. ನನ್ಗೆ ಆ ದಿನ ಎಣಿಸಿದೆ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಈಗ ರೋಡುಗಳು ಚರಂಡಿಗಳು ಮಾಡ್ಲಿಕ್ಕೆ ಈಗ ಪಿ ಡಬ್ಲ್ಯೂ ಇದ್ದ ಎಮ್ ಎಲ್ ಗಳಿದ್ದಾರೆ, ಎಂ ಪಿಗಳಿದ್ದಾರೆ. ನಾವು ಈ ಅನಕ್ಷರತೆ ಒಂದು ಸಮಸ್ಯೆ ನಮಗೆ. ಆವಾಗ ನಾನು ಹೆಲ್ಪ್ ಡೆಸ್ಕ್ ಅಂತ ಮಾಡಿದೆ. ಅಂದ್ರೆ ಎಲ್ಲ ಈ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಲಾಖೆಗಳ ಅರ್ಜಿ ಫಾರ್ಮ್ಗಳನ್ನ ಫ್ರೀ ಆಗಿ ಇಟ್ಟು ನಾನು ಅಲ್ಲಿ ಹೆಲ್ಪ್ ಡೆಸ್ಕ್ ಅನ್ನು ಮಾಡಿದೆ. ಅದು ಇವತ್ತು ನಡೀತದೆ. ಅಂದ್ರೆ ಅದು ಸಹಾಯವಾಣಿ ಪ್ರಕಾರ ಇವತ್ತು ಅಲ್ಲಿ ಅರ್ಜಿ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ನಮ್ಮದೇ ಆ ಸದಸ್ಯರ ಗೌರವಧನವನ್ನ ಅವ್ರಿಗೆ ಕೊಟ್ ಕೊಟ್ಟಿದ್ದೇವೆ. ಹಾಗೆ ಪ್ರಸಾದ್ ರಾಜ್ ಕಾಂಚನ್ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಹೆಲ್ಪ್ ಡೆಸ್ಕ್.
ಓಕೆ, ಪ್ರಮುಖವಾಗಿ ರಾಘವೇಂದ್ರ ಶೆಟ್ಟಿ ಅವರೇ, ಆ ನೀವು ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಾ. ಅದ್ರ ಜೊತೆಯಲ್ಲಿ ನಾವೀಗ ರಾಜಕೀಯವಾಗಿ ಮಾತಾಡಿದರೆ ಬ್ರಹ್ಮಾವರ ಅಥವಾ ಉಡುಪಿ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಈಗ ಒಂದು ರೀತಿಯಲ್ಲಿ ಬಿಜೆಪಿ ತನ್ನ ಭದ್ರವಾದ ಭದ್ರಕೋಟೆಯನ್ನ ಮಾಡ್ಕೊಂಡಿರುವಂತದ್ದು. ಕಳೆದ ಕೆಲ ಚುನಾವಣೆಗಳಿಂದ ಬಹುತೇಕ ಎಲ್ಲ ಚುನಾವಣೆಗಳನ್ನು ಕೂಡ ಬಿಜೆಪಿ ತನ್ನ ಬಿಜೆಪಿ ಹಿಡಿತಲ್ಲಿ ಇರುವಂತದ್ದು, ಬಿಜೆಪಿ ಗೆಲ್ತಾ ಇರುವಂತದ್ದು. ಬಿಜೆಪಿಯ ಭದ್ರಕೋಟೆಯಾಗಿರುವಂತಹ ಉಡುಪಿ ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ತನ್ನತಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಖಂಡಿತವಾಗಿ ಸಾಧ್ಯ ಇದೆ. ಯಾವುದೇ ರಾಜಕೀಯದ ಏನು ಭೂಮಿಗೆ ಅಂತಿದೆ ಅದು ಹತ್ತು ಹದಿನೈದು ವರ್ಷಗಳು ನಂತರ ನಾವು ಇವತ್ತು ನಾವು ಯಾವುದೇ ಈ ಗ್ರಾಮ ಪಂಚಾಯತ್ ಸೋತಿದ್ರೆ ನಮ್ಮ ಸದಸ್ಯಗಳು ಸೋತಿದ್ದು ಒಂದು ಹತ್ತು ಐದು ಹತ್ತು ಇಪ್ಪತ್ತು ಓಟ್ಗಳಲ್ಲಿ. ನಾವು ಮುಂದೆ ಬಲಿಷ್ಠವಾಗಿ ಪಾರ್ಟಿಯನ್ನು ಕಟ್ಟಿದ್ರೆ, ನಾವು ರೂಟ್ ಲೆವೆಲ್ ಅಲ್ಲಿ ಕೆಲಸ ಮಾಡಿದ್ರೆ, ಇಚ್ಛಾಶಕ್ತಿಗಳಿದ್ರೆ ನಮ್ಮ ನಾಯಕರಿಗೆ, ನಾವು ಖಂಡಿತವಾಗಿ ಮುಂದಿನ ಚುನಾವಣೆಗಳಲ್ಲಿ ನಾವು ಉಡು ಉಡುಪಿ ಜಿಲ್ಲೆಯಲ್ಲಿ ನಾವು ಐದಕ್ಕೆ ಐದು ಸೀಟ್ಗಳನ್ನು ತಗೊಂಡು ಬಂದರು.
ಈಗ ಒಂದು ಕಡೆಯಲ್ಲಿ ನೋಡಿದ್ರೆ ಉಡುಪಿ ಜಿಲ್ಲೆ ಅಂತ ಬಂದಾಗ ಐದಕ್ಕೆ ಐದು ವಿಧಾನಸಭಾ ಕ್ಷೇತ್ರಗಳು ಕೂಡ ಬಿಜೆಪಿ ಹಿಡಿತದಲ್ಲಿರುವಂತದ್ದು. ಬಿಜೆಪಿಯ ಹಿಂದುತ್ವದ ಅಸ್ತ್ರಕ್ಕೆ ಕಾಂಗ್ರೆಸ್ಗೆ ಇಲ್ಲಿ ಪ್ರತಿ ಅಸ್ತ್ರವೇ ಇಲ್ವಾ ಹಾಗಾದ್ರೆ?
ಖಂಡಿತ ಇದೆ. ಈ ಹಿಂದೂ ನೋಡಿ, ಅವರು ಯಾವ ರೀತಿಯ ಭಾಷಣಗಳನ್ನು ಈ ಭಾಗದ ಜನರಿಗೆ ಪ್ರಚೋದನೆ ಮಾಡ್ತಾರೆ ಅಂತ ಹೇಳಿದ್ರೆ, ಅವರ ದೃಷ್ಟಿಯಲ್ಲಿ ಏನಂತ ಹೇಳಿದ್ರೆ, ನಾವು ಬಿಜೆಪಿಯ ಕಾರ್ಯಕರ್ತನಾಗಿದ್ರೆ ಮಾತ್ರ ಹಿಂದೂ, ನಾವು ಹಿಂದೂಗಳ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನಾವು ಹಿಂದೂ ಅಲ್ಲ ಅಂತ ವಾದಿಸ್ತಾರೆ. ಈ ಒಂದು ಅಪಪ್ರಚಾರದ ನೆಲೆಯಲ್ಲಿ ನಮ್ಮನ್ನ ಪಕ್ಷವನ್ನ ದಾರಿ ತಪ್ಪಿಸಿದ್ರೆ ಬಿಟ್ಟರೆ, ಉಡುಪಿ ಜಿಲ್ಲೆಗೆ ಬಿಜೆಪಿಯ ಕೊಡುಗೆಯನ್ನು ಲೀಸ್ಟ್ ಮಾಡಿ ಏನ್ ಮಾಡಿದ್ರು ಉಡುಪಿ ಜಿಲ್ಲೆಗೆ? ಏನನ್ನು ಮಾಡಿಲ್ಲ ಅವರು. ಉಡುಪಿ ಜಿಲ್ಲೆಗೆ ಏನಾದ್ರೂ ಟೆನನ್ಸಿ ಆಕ್ಟ್ ಇಂದ ಹಿಡಿದು ಸಿ ಇ ಟಿ ಇಂದ ಹಿಡಿದು ಮೀನುಗಾರರಿಗೆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೇ ಕಾಂಗ್ರೆಸ್ ಸರ್ಕಾರವೇ.
ಕಾಂಗ್ರೆಸ್ ಕಳೆದ ಕೆಲ ಒಂದು ಎರಡು ದಶಕಗಳ ಹಿಂದೆ ನೋಡಿದ್ರೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನೋಡಿದ್ರೆ ಉಡುಪಿ, ದಕ್ಷಿಣ ಕನ್ನಡ, ಕರಾವಳಿ ಭಾಗ ಅಂತ ಬಂದಾಗ ಕಾಂಗ್ರೆಸ್ ತನ್ನ ಭದ್ರವಾದ ಹಿಡಿತವನ್ನು ಹಿಡ್ಕೊಂಡಿತ್ತು. ಆದ್ರೆ ಪದೇ ಪದೇ ದಿನದಿಂದ ದಿನಕ್ಕೆ ಕಾಂಗ್ರೆಸ್, ಅದರಲ್ಲೂ ಉಡುಪಿ ಜಿಲ್ಲೆಯಲ್ಲಂತೂ ಸಂಪೂರ್ಣವಾಗಿ ಎಲ್ಲಾ ಕಡೆಯೂ ಕೂಡ ಸೋಲನ್ನು ಕಾಣ್ತಾ ಇರೋದಕ್ಕೆ ಪ್ರಮುಖ ಕಾರಣ ಏನು?
ಪ್ರಮುಖವಾದ ಕಾರಣ ಬಿಜೆಪಿಯರ ಒಂದು ಅಪಪ್ರಚಾರಗಳಿರುವುದು. ನಾವೆಲ್ಲೂ ಹಿಂದುತ್ವದ ವಿಷಯಗಳಿಗೆ ಬಂದಾಗ ನಾವು ಬಟ್ಟೆ, ಎಜುಕೇಶನು ಇದೆಲ್ಲ ಮಾತಾಡುವ ಸಂದರ್ಭದಲ್ಲಿ ಜನರನ್ನು ಭಾವನಾತ್ಮಕವಾಗಿ ಉದ್ರೇಕಿಸ ಸುಲಭ. ಯಾಕಂದ್ರೆ ನೀವು ಭಾರತೀಯ ಫ್ರೀಡಮ್ ಫೈಟ್ಗಳನ್ನ ಮಾತಾಡುವಾಗ ನಿಮ್ಗೆ ಅದು ವರ್ಣರಂಜಿತವಾಗಿ ಇಲ್ಲದೆ ಇರ್ಬೋದು. ಆ ದೇವರು ಧರ್ಮದ ಹೆಸರಿನ ದೇವರ ಧರ್ಮದ ಹೆಸರಿನಲ್ಲಿ ಆ ದೇವರು ಧರ್ಮದ ಹೆಸರಿನಲ್ಲಿ ನಾವು ರಾಜಕಾರಣ ಮಾಡುವುದುಂಟಲ್ಲ, ಅದು ಸುಲಭ ಅಂತ. ಅಂದ್ರೆ ಆ ಮಾತು ಜನರನ್ನ ಪ್ರಚೋದನಕಾರಿಯಾಗಿ ಮಾಡುತ್ತೆ. ಯಾಕಂದ್ರೆ ಗೋ ಈ ಗೋರಕ್ಷಣೆಯ ಹೆಸರಲ್ಲಿ ನಿಜವಾದ ಗೋರಕ್ಷಕರು ಇಲ್ಲಿನ ರೈತರು, ನಾವೆಲ್ಲರೂ ಗೋರಕ್ಷಕರು, ನಾವೆಲ್ಲ ಕೃಷಿ ಕುಟುಂಬದ ಬಂದವರು. ಆ ಗೋವನ್ನು ಹಿಡ್ಕೊಂಡು ಬೇರೆ ಬೇರೆ ಕಾರಣಕ್ಕೆ ಇಲ್ಲಿ ಪ್ರಚೋದನಕಾರಿ ಭಾಷಣಗಳನ್ನ ಮಾಡಿ ಆ ಜನರ ಮನಸ್ಸಲ್ಲಿ ಒಂದು ಕೆಟ್ಟ ಭಾವನೆಯನ್ನು ಬೀರಿಸಿ, ಅಭದ್ರತೆಯನ್ನು ಕಾಡಿ, ಭಯವನ್ನು ಹುಟ್ಟಿಸಿ, ಇದೆಲ್ಲ ಕಾರಣಗಳು ಇರ್ಬೋದು. ಅದು ಸ್ವಲ್ಪ ಸಮಯ ಮಾತ್ರ. ಇನ್ನು ಮುಂದಿನ ದಿನದಲ್ಲಿ ಖಂಡಿತವಾಗಿ ಹಿಸ್ಟ್ರಿ is repeated, ಯಾವತ್ತು ಇತಿಹಾಸ ಮರುಕಳಿಸ್ತದೆ. ನಾವು ಇನ್ನೊಂದು ಮುಂದಿನ ಚುನಾವಣೆಗಳಲ್ಲಿ ಖಂಡಿತವಾಗಿ ನಾವು ಈ ಉಡುಪಿ ಜಿಲ್ಲೆಯಲ್ಲಿ ನಾವು ಹಿಡಿತವನ್ನು ಹಿಡಿತೇವೆ ಅಂತ ನಾನು ಭಾವಿಸ್ತೇನೆ.
ಓಕೆ, ರಾಘವೇಂದ್ರ ಶೆಟ್ಟಿ ಅವರು, ನೀವೀಗ ಮಾತಾಡ್ತಾ ಹೇಳಿದ್ರಿ ಬಿಜೆಪಿಯವರ ಅಪಪ್ರಚಾರ ಮಾಡ್ತಾರೆ, ಅವರು ಉದ್ರೇಕಕಾರಿಯಾದ ಭಾಷಣವನ್ನು ಮಾಡ್ತಾರೆ ಮಾತಾಡ್ತಾರೆ. ಅಂದ್ರೆ ಬಿಜೆಪಿಯವರ ಸಿದ್ಧಾಂತ, ಬಿಜೆಪಿಯ ವಿಚಾರಗಳು ಅವರನ್ನು ಹೇಳ್ತಾರೆ, ಅದರನ್ನ ವಿರುದ್ಧವಾಗಿ ಅಥವಾ ಅವರ ಒಂದು ಹೋರಾಟಗಳಾಗಿರ್ಬೋದು, ಅವರ ವಿಚಾರವನ್ನ ಅವರ ವಿಚಾರವನ್ನು ಡಿಫೆಂಡ್ ಮಾಡುವ ನಿಟ್ಟಿನಲ್ಲಿ ಅಥವಾ ಅವರ ವಿರುದ್ಧವಾಗಿ ಹೋರಾಟ ಮಾಡುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಎಲ್ಲೋ ಒಂದ್ ಕಡೆ ಸೋಲ್ತಿದೆ ಅಂತ ಅನ್ಸಲ್ವಾ ಉಡುಪಿ ಜಿಲ್ಲೆಯಲ್ಲಿ?
ನೋಡಿ, ಈ ಸೋಲಿ ಕೆಲವೊಂದು ವಿಷಯಗಳಲ್ಲಿ ನಾವು ಸೋತಿರ್ಬೋದು. ನಾವು ಸಂಘಟನಾತ್ಮಕವಾಗಿ ನಾವು ಸೋ ಸಣ್ಣ ಸಣ್ಣ ವಿಷಯಗಳಲ್ಲಿ ಸೋತು ಯುವಕರನ್ನ ಆಕರ್ಷಣೆ ಮಾಡುವುದರಲ್ಲಿ ಅದರಲ್ಲಿ ಸೋತಿರ್ಬೋದು. ಆದ್ರೆ ಇತ್ತೀಚಿನ ದಿನ ನೋಡಿದ್ರೆ ಮತ್ತೊಮ್ಮೆ ಕಾಂಗ್ರೆಸ್ ಕಡೆಗೆ ಮುಖ ಮಾಡ್ತಾ ಇದೆ ಉಡುಪಿ ಜಿಲ್ಲೆ. ಯಾಕಂದ್ರೆ ಈಗ ನಾವೇನು ಸೋತಿದ್ದು ಮಹಾ ಅಂತರಗಳಲ್ಲಿ ಸೋಲಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಅಂತರ ರಾಜಕಾರಣದ ಸಾಮಾನ್ಯ. ಯಾಕಂದ್ರೆ ಬೇರೆ ಬೇರೆ ಹೆಸರನ್ನ ನೀವು ನಮಗೆ ಓಟ್ ಹಾಕಬೇಡಿ, ಆ ಕೇಂದ್ರ ನಾಯಕರನ್ನ ನೋಡಿ ಓಟ್ ಹಾಕಿ, ಅದನ್ನ ಒಬ್ಬ ಪಂಚಾಯತ್ ಸದಸ್ಯ ಹೇಳಿದ್ರೆ ಅದು ಒಂದು ರೀತಿಯ ರಾಜಕೀಯವಾದ ಒಂದು ಒಳ್ಳೆ ವಿರುದ್ಧ ಒಳ್ಳೆ ಲಕ್ಷಣಗಳಲ್ಲ. ಯಾಕಂದ್ರೆ ನನ್ನ ಏನ್ ತಾಕತ್ತಿದೆ, ನನ್ನ ನನ್ನ ನಾಯಕತ್ವಗಳು ಏನು, ಅದನ್ನ ನಾವು ಜನರಿಗೆ ತೋರಿಸ್ಬೇಕಾಗತ್ತೆ. ಮುಂದಿನ ಇದೆಲ್ಲ ಆಗಿದೆ. ಮುಂದಿನ ಖಂಡಿತವಾಗಿ ನಾವು ಈ ಉಡುಪಿ ಜಿಲ್ಲೆಯಲ್ಲಿ ಖಂಡಿತವಾಗಿ ನಾವು ಭದ್ರಕೋಟೆಯನ್ನು ನಾವು ಸ್ಥಾಪಿಸ್ತೇವೆ, ನಮ್ಗೆ ಧೈರ್ಯ ಇದೆ ನಮ್ಗೆ.
ಓಕೆ, ಪ್ರಮುಖವಾಗಿ ರಾಘವೇಂದ್ರ ಶೆಟ್ಟಿ ಅವರೇ, ಈಗ ಉಡುಪಿ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಹಿಡಿತದಲ್ಲಿದೆ. ಬಿಜೆಪಿಯ ಶಾಸಕ ಐದಕ್ಕೆ ಐದು ಕ್ಷೇತ್ರಗಳು ಬಿಜೆಪಿ ಹಿಡಿತದಲ್ಲಿರುವಂತದ್ದು. ಒಬ್ಬರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಬಿಜೆಪಿ ಆಡಳಿತ ವ್ಯವಸ್ಥೆ ವಿರುದ್ಧ ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ನೋಡಿ, ನಾವು ಜನರನ್ನ ಎಜುಕೇಟೆಡ್ ಮಾಡ್ಬೇಕು, ನಾವು ಏನು ಮಾಡಿದ್ದೇವೆ ಅಂತ. ನಾವು ಈಗ ಸಿ ಇ ಟಿ ಆಗಿರ್ಬೋದು, ಟೆನೆನ್ಸಿ ಆಕ್ಟ್ ಆಗಿರ್ಬೋದು, ಬೇರೆ ಬೇರೆ ಕಾರಣದಿಂದ ನಾವು ಕಟ್ಟ ಕಡೆಯ ವ್ಯಕ್ತಿಯನ್ನು ಎತ್ತುವಲ್ಲಿ ನಾವು ಕಾರ್ಯನಿರ್ವಹಿಸಿದ್ದೇವೆ ಇಂದಿನ ಎಲ್ಲ ಸರ್ಕಾರಗಳು. ನಾವೆಲ್ಲೂ ನಮ್ಮ ಶಿಕ್ಷಣ ವ್ಯವಸ್ಥೆಗಳ ವಿರುದ್ಧ, ಶಿಕ್ಷಣದ ವ್ಯವಸ್ಥೆಗಳ ವಿರುದ್ಧ, ಆ ಶಿಕ್ಷಣದ ಸಂಸ್ಥೆಯ ಮಕ್ಕಳನ್ನು ಎತ್ತಿಕಟ್ಟಿ ನಾವು ರಾಜಕಾರಣವನ್ನು ಯಾವತ್ತೂ ಮಾಡಿಲ್ಲ. ನಾವು ಎನ್ ಎಸ್ ಸಿ ಇದ್ದಾಗ ಅದು ಶಿಷ್ಟಾಚಾರದ ಶಿಕ್ಷಣವನ್ನು ಹೇಳಿಕೊಟ್ಟಿದ್ದು. ಯುವ ಕಾಂಗ್ರೆಸ್ ಇದ್ದಾಗ ನೀವು ಯಾವ ವ್ಯಕ್ತಿ, ನೀನು ಯಾವ ರೀತಿ ತಹಸೀಲ್ದಾರ್ ಹತ್ರ ಹೇಗೆ ಮಾತಾಡಬೇಕು, ಡಿ ಸಿ ಹತ್ರ ಹೇಗೆ ಮಾತಾಡಬೇಕು, ಜನರ ಸಮಸ್ಯೆನ ಹೇಗೆ ಆಲಿಸಬೇಕು, ಇದನ್ನೇ ನಮ್ಮ ಅಂದಿನ ಸಂಪನ್ಮೂಲ ವ್ಯಕ್ತಿಗಳು ನಮ್ಗೆ ಹೇಳಿಕೊಟ್ರು. ನಮ್ಮನ್ನು ಯಾರನ್ನೂ ದೇಶ ಧರ್ಮದ ವಿರುದ್ಧ ಪ್ರಚೋದನೆ ಕಾರಣ ಹೇಳಿಲ್ಲ. ನಾಯಕತ್ವ ಅನ್ನೋದೇನು ಏನದು, ನಾವು ಜನರ ಸಮಸ್ಯೆಗಳನ್ನು ಪರಿಹರಿಸಬೇಕು. ಏನು ನಮ್ಮಲ್ಲಿ ಸಮಸ್ಯೆ ಇದೆ, ತುಂಬ ಕರಾವಳಿ ಭಾಗದಲ್ಲಿ ತುಂಬ ಮೀನುಗಾರರಿಗೆ ಸಮಸ್ಯೆಗಳಿದೆ, ರೈತರಿಗೆ ಸಮಸ್ಯೆಗಳಿದೆ, ಇಲ್ಲಿನ ಅಡಿಕೆ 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 ಬೆಳೆಗೆ ಆಗ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಸದನದಲ್ಲಿ ಮಾತಾಡಬೇಕಾಗಿದೆ. ಅದನ್ನ ನಮಗೆ ಎಲ್ಲಿ ಮೆಡಿಕಲ್ ಕಾಲೇಜ್ ಬೇಕು, ನಾವು ಸದನದಲ್ಲಿ ಹೋಗಿಕೊಂಡು ಬೇರೆ ಬೇರೆ ವಿಷಯಗಳ ಬಗ್ಗೆ ಅದು ಬೇಕು ಇದು ಬೇಕು, ಇಸ್ಪೀಟಿಗೆ ನಮ್ಗೆ ಅಡ್ಡ ಬೇಕು ಅಥವಾ ಕೋಳಿ ಪಡೆಗೆ ಇದು ಬೇಕಂತ ನಾವು ಹೇಳುವುದಲ್ಲ. ನಮಗೆ ನೂರೆಂಟು ಸಮಸ್ಯೆಗಳಿದೆ ಇಲ್ಲಿ, ಜ್ವಲಂತ ಸಮಸ್ಯೆಗಳು, ಮೀನುಗಾರರ ಸಮಸ್ಯೆಗಳಿದೆ, ರೈತರ ಸಮಸ್ಯೆ ಇದೆ, ಕೃಷಿಕರ ಸಮಸ್ಯೆಗಳಿದೆ, ಇಲ್ಲಿ ಇಲ್ಲಿ ನೈಂಟಿ ಫೋರ್ ಸಿಕ್ಸ್ನ ಸಮಸ್ಯೆಗಳಿದೆ, ಎಷ್ಟೋ ದರ್ಖಾಸ್ತು ಭೂಮಿಗಳಿಗೆ ರಸ್ತೆಗಳ ಸಮಸ್ಯೆಗಳಿದೆ. ಕೆಲವು ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಆಚೆಯಿಂದ ಆಚೆ ಸೈಟಿಗೆ ಹೋದ ರಸ್ತೆಗಳಿಲ್ಲ. ಅದನ್ನು ನಾವು ಸರ್ಕಾರಕ್ಕೆ ಗಮನ ತರುವುದು ಇಲ್ಲಿನ ಜನಪ್ರತಿನಿಧಿಗಳ ಆದ್ಯ ಕರ್ತವ್ಯ.
ಓಕೆ, ಪ್ರಮುಖವಾಗಿ ರಾಘವೇಂದ್ರ ಶೆಟ್ಟಿ ಅವರೇ, ಈಗ ನೀವು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರುವಂತದ್ದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರುವಂತಹ ರಾಘವೇಂದ್ರ ಶೆಟ್ಟಿ ಅವರಿಂದ ನಿಮ್ಮ ಕಾರ್ಯಕರ್ತರಾಗಿರ್ಬೋದು, ಹಿರಿಯ ಕಿರಿಯ ಮುಖಂಡರು ಏನ್ ನಿರೀಕ್ಷೆ ಮಾಡ್ಬೋದು?
ಪಕ್ಷ ನನ್ನ ನಿರೀಕ್ಷೆ ಮಾಡೋದು ಸಂಘಟನೆ.
ಎಸ್
ನಾನು ಬಲಿಷ್ಠವಾಗಿ ಸಂಘಟನೆ ಮಾಡಬೇಕು, ಅದಕ್ಕೆ ನಂಗೆ ಜವಾಬ್ದಾರಿ ಕೊಟ್ಟಿದ್ದು. ಇದೇನು ಸಂವಿಧಾನಿಕ ಹುದ್ದೆ ಅಲ್ಲ, ಇದು ಪಕ್ಷ ಕೊಟ್ಟ ಒಂದು ಸಂಘಟನೆ, ಸಂಘಟನೆ ಕೊಟ್ಟ ಒಂದು ಜವಾಬ್ದಾರಿ.
ಹ್ಮ್
ನಾನು ಎಲ್ಲ ಹಿರಿಯ ಮತ್ತು ಕಿರಿಯನ್ನು ಒಟ್ಟುಕೊಂಡು ಹೋಗಿ ನನಗೆ ನನ್ನ ಅಧಿಕಾವಧಿಯಲ್ಲಿ ಬ್ರಹ್ಮಾವರ ಬ್ಲಾಕ್ ಅನ್ನು ಬಲಿಷ್ಠವಾಗಿ ಕಟ್ತೇನೆ ಅಂತ ನಂಬಿಕೆ ಇದೆ.
ಓಕೆ, ಈಗ ಒಂದು ಸಂಘಟನೆ ಅಂತ ಬಂದಾಗ ಹಿರಿಯರಾಗಿರ್ಬೋದು, ಕಿರಿಯರು ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದು ಯುವ ಕಾಂಗ್ರೆಸ್ ಆಗಿರ್ಬೋದು, ಮದರ್ ಕಾಂಗ್ರೆಸ್, ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡು ಹೋಗ್ಬೇಕಾಗತ್ತೆ. ಇವರೆಲ್ಲರನ್ನೂ ಒಟ್ಟಾಗಿ ತಗೊಂಡು ಹೋಗುವ ವಿಶ್ವಾಸ ನಿಮ್ಗಿದ್ಯಾ?
ಖಂಡಿತವಾಗಿ ಇದೆ. ಯಾಕಂದ್ರೆ ನಾವು ಸೈದ್ಧಾಂತಿಕವಾಗಿ ಸರಿಯಾಗಿದ್ರೆ, ನಾವು ನಿಸ್ವಾರ್ಥವಾಗಿ ಒಂದು ಪಾರ್ಟಿ ಕೆಲಸ ಮಾಡಿದ್ರೆ ಅಲ್ಲಿ ಭಿನ್ನಾಭಿಪ್ರಾಯ ಬರ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವನು ಮನ ಪ್ರತಿಯೊಬ್ಬರು ಮನಸ್ಸಲ್ಲಿ ಹೇಳುತ್ತೆ, ಅವ್ನು ಕೆಲಸ ಮಾಡ್ತಾ ಇದ್ದಾನೆ, ಅವ್ನು ಬಿಟ್ಬಿಡಿ ಅಂತ. ಅಂದ್ರೆ ಇಲ್ಲಿ ನಮ್ಮ ಹತ್ರ ಸ್ವಾರ್ಥ ಇದ್ರೆ ಅಲ್ಲಿ ಸಂಘಟನೆ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ.
ಎಸ್, ಓಕೆ, ರಾಘವೇಂದ್ರ ಶೆಟ್ಟಿ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವ ಸಂದರ್ಭದಲ್ಲಿ ನಿಮ್ಮ ಹಿರಿಯ ಮುಖಂಡರಿಗಾಗಿರ್ಬೋದು, ಕಿರಿಯ ಮುಖಂಡರು ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ?
ನನಗೆ ನಿಮ್ಮೆಲ್ಲರ ಹಿರಿಯರದ ಆಶೀರ್ವಾದ ನನಗೆ ಬೇಕು, ಹಿರಿಯ ಕಾಂಗ್ರೆಸ್ಸಿಗರದ್ದು ಅವರ ಮಾರ್ಗದರ್ಶನ ಬೇಕು, ಕಿರಿ ಕಿರಿಯರ ಶಕ್ತಿ, ಆ ಬಲಿಷ್ಠತೆ ನಂಗೆ ಬೇಕು. ಅದು ಎರಡೂ ಸೇರಿದ್ರೆ, ಅಂದ್ರೆ ಹೊಸ ಚಿಗುರು ಹಳೆ ಬೇರು ಸೇರಿದ್ರೆ ಹೇಗೆ ಆಗತ್ತೆ ನಮಗೆ ಸೊಬಗು, ಹಾಗೆ ಅದು ಎರಡು ಸೇರಿದ್ರೆ ನಾವು ಒಂದು ಬಲಿಷ್ಠವಾದ ಪಕ್ಷವನ್ನು ನಾವು ಕಟ್ಟಬಹುದು.
ಆ ರಾಘವೇಂದ್ರ, ಅದಕ್ಕಿಂತ ಮೊದಲು ಇನ್ನೊಂದು ಕೇಳ್ಬೇಕಂತ ಮಾಡಿದ್ದೆ. ಆ ಉಡುಪಿ ಜಿಲ್ಲೆಯಲ್ಲಿ ಬಿಜೆಪಿಯ ಒಂದು ಭದ್ರಕೋಟೆ ಆಗಿರುವಂತದ್ದು, ಬಿಜೆಪಿ ತನ್ನ ಹಿಡಿತದಲ್ಲಿದ್ರು ಕೂಡ ಆ ನೀವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಎನ್ ಎಸ್ ಇಂದ ಬೆಳೆದು ಬಂದಂತವ್ರು. ರಾಘವೇಂದ್ರ ಶೆಟ್ಟಿ ಅವರೇ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾಕೆ ಅಷ್ಟೊಂದು ಒಲವು?
ಇದು ಯಾಕಂದ್ರೆ ಇದು ಕಾಂಗ್ರೆಸ್ ಒಂದು ಅದು ಪಕ್ಷ ಅಂತ ನಾನು ಹೇಳಲ್ಲ, ಅದೊಂದು ಯೋಚನೆ. ನಾವೊಂದು ಯೋಚನೆ ಮಾಡ್ತೇವೆ, ಇದು ಸರಿ ಇದು ತಪ್ಪು. ಆ ಯೋಚನೆಯ ಸಿದ್ಧಾಂತದಲ್ಲಿ ಸೇರಿದವರು ನಾವು ಕಾಂಗ್ರೆಸ್ಸಿಗೆ. ನಮಗೆ ಅದು ಐಡಿಯಾಲಜಿ ಅಂದ್ರೆ ಯೋಚನೆ, ನಾವು ಈ ರೀತಿ ಸೋಚನೆ ತೋರ್ತೇವೆ, ನಾವು ಇದು ತಪ್ಪು ಸರಿ, ಅದನ್ನ ವಿಶ್ಲೇಷಣೆ ಮಾಡುವ ತಾಕತ್ತು ಈ ನಮ್ಮ ಪಾರ್ಟಿಯ ಕಾರ್ಯಕರ್ತರಿಗಿದೆ. ಅವರೆಲ್ಲ ಸೇರ್ಕೊಂಡು ಒಂದು ಪಾರ್ಟಿ ಆಗಿದ್ದನ್ನು ನಾನು ಒಬ್ಬ ಸಣ್ಣ ಕಾರ್ಯಕರ್ತನಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಆ, ರಾಘವೇಂದ್ರ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಎನ್ ಎಸ್ ಯು ಇಂದ ನೀವು ಬೆಳೆದು ಬಂದ ಹಾದಿಯಾಗಿರ್ಬೋದು, ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಹಾಗೆ ಕರ್ಜೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಕೊಡುಗೆಗಳಾಗಿರ್ಬೋದು, ಜೊತೆಯಲ್ಲಿ ಏನು ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡ್ತೀರಾ, ಹಿರಿಯ ಕಿರಿಯ ಮುಖಂಡರನ್ನ ಯಾವ ರೀತಿಯಾಗಿ ಒಟ್ಟಾಗಿ ತಗೊಂಡು ಹೋಗ್ತೀರಾ, ಹಾಗೆ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡ್ತೀರಾ, ಹಾಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಿಮ್ಮ ಒಲವು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ಸಿನಲ್ಲಿ ಏನು ಇತ್ತೀಚೆಗಷ್ಟೇ ನೂತನವಾಗಿ ಅಧ್ಯಕ್ಷರಾಗಿ ಪದಗ್ರಹಣವನ್ನು ನೆರವೇರಿಸಿರುವಂತಹ ಶ್ರೀಯುತ ರಾಘವೇಂದ್ರ ಶೆಟ್ಟಿ ಕರ್ಜೆ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.